ಬೆಂಗಳೂರು ನಗರದ ಹೊರವಲಯದಲ್ಲಿ ಇರುವಂತಹ ಆನೇಕಲ್ ತಾಲೂಕಿನ ಮಾರತಹಳ್ಳಿಯ ತುಳಸಿ ಸಿನಿಮಾ ಟಾಕೀಸ್ ಹಿಂಭಾಗದಲ್ಲಿ ನಿವಾಸಿಯೊಬ್ಬರ ಮನೆಯಲ್ಲಿ ಹೆಬ್ಬಾವು ಪತ್ತೆಯಾದಂತಹ ಘಟನೆ ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಉರಗತಜ್ಞ ಕಾರ್ತಿಕ್ ಆಚಾರ್ಯ ಅವರು ಸುಮಾರು ನಾಲ್ಕು ಗಂಟೆಗಳ ಕಾಲ ಶ್ರಮಿಸಿ ಹೆಬ್ಬಾವನ್ನ ಸುರಕ್ಷಿತವಾಗಿ ಹಿಡಿದು ಬನ್ನೇರುಘಟ್ಟ ಅರಣ್ಯ ಪ್ರದೇಶದಲ್ಲಿ ಬಿಟ್ಟು ಮಾನವೀಯತೆಯನ್ನು ಮೆರೆದಿದ್ದಾರೆ. ಘಟನೆ ಕುರಿತು ಪ್ರತಿಕ್ರಿಯಿಸಿದಂತಹ ಕಾರ್ತಿಕ್ ಆಚಾರ್ಯ ಅವರು, ಹೆಬ್ಬಾವನ್ನ ರಕ್ಷಿಸಿ ಅರಣ್ಯಕ್ಕೆ ಬಿಡುವುದು ನನಗೆ ಸಂತೋಷ ತಂದಿದೆ. ಇದು ನನ್ನ ಜೀವಮಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೆದಂತಹ ಘಟನೆ ಅಂತ ತಿಳಿಸಿದರು. ಹೆಬ್ಬಾವನ್ನ ಹಿಡಿಯುವಾಗ ಯಾವುದೇ ಪ್ರಾಣಹಾನಿಯಾಗದಂತೆ ಎಚ್ಚರಿಕೆ ವಹಿಸಿದ್ದಲ್ಲದೆ ಅದನ್ನು ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಈ ಘಟನೆಯು ಆನೇಕಲ್ ಮತ್ತು ಬೆಂಗಳೂರು ನಗರದಲ್ಲಿ ಹಾವುಗಳ ಸುರಕ್ಷತಾ ಕ್ರಮಗಳ ಬಗ್ಗೆ ಹೊಸ ಚರ್ಚೆಯನ್ನ ಹುಟ್ಟಿಸುತ್ತಾ ಇದೆ. ನಗರ ಪ್ರದೇಶದಲ್ಲಿ ಹಾವುಗಳು ಹೆಚ್ಚಾಗಿ ಕಾಣಿಸಿಕೊಳ್ತಾ ಇರೋದ್ರಿಂದ ನಾಗರಿಕರು ಎಚ್ಚರಿಕೆಯಿಂದ ಇರಬೇಕು ಅಂತ ಕೂಡ ಅವರು ಕರೆ ನೀಡಿದ್ರು. ಮನೆಯ ಸುತ್ತಮುತ್ತಲಿನಲ್ಲಿ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಳ್ಳುವಂತಹ ಮೂಲಕ ಹಾವುಗಳು ಹಾವುಗಳ ಕಾಟವನ್ನ ತಪ್ಪಿಸಬಹುದಾಗಿದೆ ಅಂತ ಕೂಡ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸ್ಥಳೀಯ ನಿವಾಸಿಗಳು ಈ ರೀತಿಯ ಘಟನೆಗಳು ಹೆಚ್ಚು ಹೆಚ್ಚಾಗ್ತಾ ಇರೋದ್ರಿಂದ ತಮ್ಮ ಸುರಕ್ಷತೆಯ ಬಗ್ಗೆ ಗಮನ ಹರಿಸುವಂತೆ ಅಥವಾ ತಮ್ಮ ಸುರಕ್ಷತೆಯ ಬಗ್ಗೆ ಗಮನ ಹರಿಸುವ ಅಗತ್ಯವಿದೆ ಅಂತ ಕೂಡ ತಿಳಿಸಿದ್ರು. ಹಾವುಗಳು ಪರಿಸರ ವ್ಯವಸ್ಥೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತಾ ಇರ್ತವೆ. ಹಾವುಗಳ ಸಂರಕ್ಷಣೆಯನ್ನ ಮಹತ್ವದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ. ಉರಗ ತಜ್ಞರು ಮತ್ತು ಸ್ಥಳೀಯ ಆಡಳಿತ ಸ್ಥಳೀಯ ಆಡಳಿತ ಮಂಡಳಿಗಳು ಒಟ್ಟಾಗಿ ಕೆಲಸ ಮಾಡುವಂತಹ ಮೂಲಕ ಹಾವುಗಳ ರಕ್ಷಣೆ ಮತ್ತು ಪರಿಸರ ಸಮತೋಲನವನ್ನು ಕಾಪಾಡಲು ಮುಂದಾಗಬೇಕು. ಈ ಘಟನೆ ಪ್ರಕೃತಿಯನ್ನ ಸುರಕ್ಷಿತ ಸುರಕ್ಷಿತಗೊಳಿಸುವಲ್ಲಿ ಸಮುದಾಯದ ಪಾತ್ರದ ಬಗ್ಗೆ ಮತ್ತೊಂದು ಬೆಳಕು ಚೆಲ್ತಾ ಇದೆ.
ಬಂದಿದ್ದೀರಾ, ಇವಾಗ ಎಲ್ಲಿ ಬಿಡಬೇಕಂತ ನೀವು ಆ, ತೀರ್ಮಾನ ಮಾಡಿದ್ದೀರಾ ಸರ್?
ಸೊ ಸುಮಾರು ನಿನ್ನೆ ಸಾಯಂಕಾಲ ಒಂದು ಐದು ಗಂಟೆಯಲ್ಲಿ ಮಾರತಳ್ಳಿಯಿಂದ ಕಾಲ್ ಬಂತು. ಸೊ ಹಾವು ಬಂದೆ, ಬನ್ನಿ ರೆಸ್ಕ್ಯೂ ಮಾಡ್ಲಿಕ್ಕೆ ಅಂತ. ನಾನು ಅತ್ತಿ ಬೆಳೆದ ಒಂದು ನಾಗರಾವ್ ರೆಸ್ಕ್ಯೂ ಮಾಡ್ತಿದ್ದೆ. ಸೊ ಅದೇ ಕಾರಣದಲ್ಲಿ ಅಲ್ಲಿದ್ದೊಬ್ಬ ಅಂತ ನನ್ನ ಫ್ರೆಂಡ್ ರೆಸ್ಕ್ಯೂರ್ನ ಅಲ್ಲಿ ಕಳಿಸಿದೆ. ಹೋಗಿ ನೋಡ್ತಾ ಇರು, ಹಾವು ಬಂದೆ ಅಂತ, ಮನೆ ಒಳಗೆ ಸೇರಿ ಮನೆ ಹಿಂದೆ ಇದೆಯಂತೆ, ಅಷ್ಟೊತ್ತು ನಾನು ಬರ್ತೀನಿ ಅಂತ ಹೇಳಿದೆ. ಆಮೇಲೆ ಅವ್ನು ಹೋಗಿ ನೋಡ್ಬಿಟ್ಟು ಅವ್ನಿಗೆ ಗೊತ್ತಾಗ್ಲಿಲ್ಲ, ನಾನು ಹೆಬ್ಬಾವು ಅಂತಂದ ಅವನಿಗೂ. ಸೊ ಹೆಬ್ಬಾವು ಇಲ್ಲೆಲ್ಲಿ ಬರ್ತದೆ ಮಾರತಳ್ಳಿ ಸಿಟಿ ಸೆಂಟ್ರಲ್ಲಿ, ಯಾವ್ದನ್ನ ಮೋಸ್ಟ್ಲಿ ರಸಲ್ ವೈಪರ್ ಕೊಳಕಮಂಡ್ಲನು ಸೇಮ್ ಇದೇ ತರ ಇರುತ್ತೆ, ಕೊಳಕಮಂಡ್ಲ ಇರ್ಬೇಕು ನೋಡ್ಕೋ ಅಂತಂದೆ. ಇಲ್ಲ, ನಾನು ತೋಕೆ ಮಾತ್ರ ನೋಡಿದೆ ಅಂತಂದ. ಆಮೇಲೆ ತಿರುಗಿ ನಾನು ಹೋದೆ ಅಲ್ಲಿಂದ ಅತ್ತೆ ಬರೀತ ಒಂದು ಹಾವನ್ನ ರೆಸ್ಕ್ಯೂ ಮಾಡಿ ಮಾರತಳ್ಳಿಗೆ ಹೋದೆ. ಮಾರತಳ್ಳಿಗೆ ಹೋಗ್ಬಿಟ್ಟು ನೋಡಿದಾಗ ಮನೆ ನಂಗೆ ತೋಕೆ ನೀವು ನೋಡಿದ್ರಲ್ಲ, ಆ ತೋಕೆ ಮಾತ್ರ ಕಾಣಿಸ್ತು. ಆಮೇಲೆ ಅದನ್ನ ತೋಡ್ತಾ ತೋಡ್ತಾ ನೋಡಿದ್ರೆ ಆಮೇಲೆ ಇಲ್ಲಿದ್ದ ಜನ ಎಲ್ಲ ವಿಡಿಯೋ ಎಲ್ಲ ಹಿಡ್ದಿದ್ರು, ರಾತ್ರಿ ಹಿಡ್ದಿದ್ರಂತೆ. ಯಾವ್ದೋ ಟೈಲ್ ಗಾಡಿ ಏನೋ ಬಂತು, ಅಲ್ಲಿ ಬರೋಕೆ ಬೇರೆ ಚಾನ್ಸ್ ಇಲ್ಲ, ಇಷ್ಟು ದೊಡ್ಡದು ಒಂಬತ್ತು ಅಡಿ ಹಾವು ಅಂತೆಲ್ಲ ಮಾತಾಡ್ತಿದ್ರು. ಆಮೇಲೆ ನಾವು ನೋಡಿದಾಗ ಪಕ್ಕದ ಬಿಲ್ಡಿಂಗ್ ಏನೋ ಟೈಲ್ಸ್ ಎಲ್ಲ ತರಿಸಿದ್ರಂತೆ. ಸೊ ಆ ಗಾಡಿಲಿ ಬಂದಿರ್ಬೋದು ಅಂತ ನನಗೊಂದು ಅಭಿಪ್ರಾಯ.
ಆಮೇಲೆ ಅದನ್ನ ತೋಡ್ತಾ ತೋಡ್ತಾ ನೋಡಿದ್ರೆ ಹೆಬ್ಬಾವು ಅದು ಒಂಬತ್ತಡಿ ಇದೆ. ಅದು ಒಂದು ಇಲಿ ಬೊಕ್ಕೆ ಇದೆ ಮನೆ ಹಿಂದೆಗಡೆ.
ಏನ್ರಲ್ಲಿ ಸೇರ್ಕೊಂಡಿತ್ತು ಸರ್ ಅದು?
ಸೊ ಮನೆ ಪಕ್ಕದಲ್ಲಿ ಹೋಗ್ಬೇಕಾದ್ರೆ ವಿಡಿಯೋ ಎಲ್ಲ ತೋರಿಸಿ ನಾನು ನಂಬಿರ್ಲಿಲ್ಲ. ವಿಡಿಯೋ ನೋಡಿದ್ಮೇಲೆ ಅವ್ರು ಕಳ್ಸಿದ ವಿಡಿಯೋ ನಾನು ನೋಡಿದ್ಮೇಲೆ ಗೊತ್ತಾಯ್ತು ಅದು ಹೆಬ್ಬಾವು ಅಂತ. ಆಮೇಲೆ ಚಿಕ್ಕ ಹೋಲು ಮನೆ ಹಿಂದೆ ಒಂದು ಎರಡಡಿ ಗ್ಯಾಪ್ ಇದೆ ಅಷ್ಟೇ, ನಾವು ಕುತ್ಕೊಳ್ಳೋಕ್ ಹೋಗಲ್ಲ. ಆ ಜಾಗದಲ್ಲಿ ಕುತ್ಕೊಂಡು ನಿಧಾನಕ್ಕೆ ಒಂದು ಸತತ ಒಂದು ಮೂರ್ನಾಲ್ಕು ಗಂಟೆ ಕಷ್ಟಪಟ್ವಿ. ಐದು ಗಂಟೆ ಐದುವರೆಗೆ ಹೋಗಿದ್ದು, ಹಿಡಿಯೋಷ್ಟೊತ್ತಿಗೆ ಎಂಟು ಗಂಟೆ ಎಂಟೂವರೆ ಆಯ್ತು ಅದನ್ನ ರೆಸ್ಕ್ಯೂ ಮಾಡೋಷ್ಟೊತ್ತಿಗೆ. ಹಿಡಿದು ತಗೊಂಬಂದ್ವಿ. ಸೊ ಇದನ್ನೀಗ ನಮ್ಮ ಆನೇಕಲ್ ಹತ್ರ ಇರುವಂತಹ ಮುತ್ಯಾಲ ಮಡುವಿನ ಸ್ವಲ್ಪ ಮುಂದೆ ಹೋದ್ರೆ ಅದೇ ಅಂತ ಒಂದು ಬನ್ನೇರುಘಟ್ಟ ಕನೆಕ್ಟ್ ಆಗುವಂತ ಒಂದು ದೊಡ್ಡ ಫಾರೆಸ್ಟ್ ಇದೆ. ಸೊ ಅದನ್ನ ತಗೊಂಡೋಗಿ ಅಲ್ಲಿ ರಿಲೀಸ್ ಮಾಡೋಣ ಅಂತ.
ಇರ್ಬೇಕು, ಅವಾಗ್ಲೇ ಅಲರ್ಟ್ ಆಗಿರ್ತೀವಿ ಅಷ್ಟೇ.
ನಮಸ್ಕಾರ. ಸೊ ಮಾರತಹಳ್ಳಿ ಹತ್ರ ಒಂದು ಹಾವನ್ನ ರೆಸ್ಕ್ಯೂ ಮಾಡೋದಕ್ಕೆ ಬಂದಿದ್ದೀವಿ.
ಯಾಕಂದ್ರೆ ಯಾವ್ದೋ ಒಂದು ಇದ್ರಲ್ಲಿ ಇರ್ತೀವಲ್ಲ, ಯಾಕಂದ್ರೆ ನಾವು ಆಕ್ಚುಲ್ ಆಗಿ ಹೇಳ್ಬೇಕಾದ್ರೆ ಕಾಲ್ ಭಾಗನೂ ಇಲ್ಲ ಇವಾಗ.